ನಾನು ಭಾಗ್ಯ ಮೋಹನ್ ಕಪೂರ್. ಶ್ರೀ Kalikadevi Vishwakarma mahila mandali ಎಲ್ಲ ಸದಸ್ಯರಿಗೂ ನಮಸ್ಕಾರಗಳು ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ತಮ್ಮೆಲ್ಲರಿಗೂ ಶ್ರೀಮತಿ ದ್ರಾಕ್ಷಾಯಣಿ ಕಿತ್ತಲಿಯವರ ಕಿರುಪರಿಚಯ ಮಾಡಿಸುವ ಹೊಣೆ ನನ್ನದಾಗಿದೆ. ಶ್ರೀ Kalikadevi Vishwakarma mahila mandali ಯ ವಾರ್ಷಿಕೋತ್ಸವ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಆಗಮಿಸಿದ ಎಲ್ಲ Vishwakarma ಕುಲಬಾಂಧವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಅಭಿನಂದನೆಗಳು. ಮಹಿಳಾ ದಿನವು ಮಹಿಳೆಯ ಸಾಧನೆ ಮತ್ತು ಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸುವ ಸುವರ್ಣ ಅವಕಾಶ. ಹಿರಿಯ ನಾಗರಿಕರು ಹಾಗೂ ನಮ್ಮ ಸಮಾಜದ ಏಳಿಗೆಗೆ ಶ್ರಮಿಸುತ್ತಿರುವ ಶ್ರೀಮತಿ ದ್ರಾಕ್ಷಾಯಣಿ ರಮೇಶ್ ಕಿತ್ತಲಿಯವರ ಕಿರುಪರಿಚಯ ಮಾಡಿಕೊಡುವ ಹೊಣೆ ನನ್ನದಾಗಿದೆ. ಶ್ರೀಮತಿ ದ್ರಾಕ್ಷಾಯಣಿಯವರು ಗದಗ ನಗರದ ಸಮಾಜ ಸೇವಕರಾಗಿದ್ದ ಶ್ರೀ ಚಿದಂಬರಪ್ಪ ಮುಳಗುಂದ್ ಮತ್ತು ಕಮಲಾಬಾಯಿಯವರ ದ್ವಿತೀಯ ಪುತ್ರಿಯಾಗಿ ಹದಿನೇಳು ಹತ್ತು ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ಜನಿಸಿದ್ದಾರೆ. ಇವರಿಗೆ ಇಬ್ಬರು ಸಹೋದರಿಯರು ಹಾಗೂ ಒಬ್ಬ ಸಹೋದರರಿದ್ದಾರೆ. ಇವರ ಶೈಕ್ಷಣಿಕ ವಿದ್ಯಾಭ್ಯಾಸವು ಗದಗಿನ ವಿದ್ಯಾದಾನ ಸಮಿತಿ ಹೈಸ್ಕೂಲ್ನಲ್ಲಿಯೂ ಹಾಗೂ ಬಿ ಎಸ್ ಸಿ ಪದವಿಯನ್ನು ಜಗದ್ಗುರು ತೋಂಟದಾರ್ಯ ಕಾಲೇಜಿನಲ್ಲೂ ಪಡೆದುಕೊಂಡಿದ್ದಾರೆ. ನಂತರ ಎಲ್ಲ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಹನ್ನೆರಡು ಆರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಶ್ರೀ ರಮೇಶ್ ಕಿತ್ತಲಿಯವರನ್ನು ವಿವಾಹವಾಗಿ ಪ್ರಸ್ತುತ bengaluru ಇನ ಜ್ಞಾನಭಾರತಿ mouneshwara ನಗರದಲ್ಲಿ ನೆಲೆಸಿದ್ದಾರೆ. ಮಗ ಸಚಿನ್, ಸೊಸೆ ಕೀರ್ತನಾರೊಂದಿಗೆ ಸಂತೃಪ್ತಿ ಜೀವನವನ್ನು ನಡೆಸುತ್ತಿದ್ದಾರೆ. ಶ್ರೀಮತಿ ದ್ರಾಕ್ಷಾಯಣಿಯವರು ನಮ್ಮ Kalika Vishwakarma mahila mandali ಯ ಸದಸ್ಯರಾಗಿದ್ದು ಸದಾ ನಮ್ಮ ಸಂಘದ ಎಲ್ಲ ಕಾರ್ಯಕ್ರಮಗಳಿಗೂ ಉತ್ಸಾಹದಿಂದ ಸಾಕ್ಷಿಯಾಗಿದ್ದಾರೆ. ಇವರ ಈ ಸಹಕಾರವು ಸಂಘಕ್ಕೆ ನಿರಂತರವಾಗಿರಲಿ ಹಾಗೂ ಸಂಘದ ಪರವಾಗಿ ಹಾರೈಸುತ್ತಾ ಕಿರುಪರಿಚಯಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಜೋರಾದ ಚಪ್ಪಾಳೆ ಮೂಲಕ ಶ್ರೀಮತಿ ದ್ರಾಕ್ಷಾಯಿಣಿ ಕಿತ್ತಲಿ ಅವರಿಗೆ ಅಭಿನಂದನೆಗಳು. ಇವರಿಗೆ ಸಲ್ಲುತ್ತಿರೋ ಸನ್ಮಾನ ಇಲ್ಲಿ ನೆರೆದಿರುವ ಎಲ್ಲ ಮಹಿಳಾ ಮಣಿಗಳಿಗೂ ಸಲ್ಲಬೇಕಾದ ಸನ್ಮಾನನೇ. ಆದರೆ ನಮ್ಮ ನಿಮ್ಮೆಲ್ಲರ ರೆಪ್ರೆಸೆಂಟೇಟಿವ್ ಆಗಿ ಇವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ ನಾವು ನಮ್ಮ ಸಂಘದ ಪರವಾಗಿ. ದಯವಿಟ್ಟು ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆ.